ಈಗ ಮಾತಾಡಬಾರ್ದು ಅದನ್ನೇನು ಹಂಗ. ಮಾಡಿದುಣ್ಣೊ ಮಾರಾಯ ಸುಳ್ಳೆ ಜಗಳ ಯಾಕ ತಗಿತಿ, ಮಾಡಿದುಣ್ಣೊ ಮಾರಾಯ ಸುಳ್ಳೆ ಜಗಳ ಯಾಕ ತಗಿತಿ.
ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು, ಸುಳ್ಳ ಜಗಳ ಯಾಕ ತೆಗಿತಿ? ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು, ಸುಳ್ಳೆ ಜಗಳ ಯಾಕ ತೆಗಿತಿ? ಮಾಡಿದುಣ್ಣು ಮಾರಾಯ, ಸುಳ್ಳೆ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳೆ ಜಗಳ ಯಾಕ ತೆಗಿತೀಯ?
ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ
ಯಾಕ ತೆಗಿತಿ?
ಎಡಿ ಮುಂದ ಇಟ್ಟುಕೊಂಡ ನೀನು, ಎಡಿ ಮುಂದ ಇಟ್ಟುಕೊಂಡ ನೀನು,
ಸುಳ್ಳೆ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು ಮಾರಾಯ
ಸುಳ್ಳೆ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು ಮಾರಾಯ
ಸುಳ್ಳೆ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಗೊಂಡ ನೀನು, ಸುಳ್ಳೆ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು, ಸುಳ್ಳೆ ಜಗಳ ಯಾಕ ತೆಗಿತೀಯ? ಪುರಾಣ ತಗೊಂಬಾರು
ಮಾಡಿದುಣ್ಣು
ಮಾರಾಯ, ಸುಳ್ಳೆ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳೆ ಜಗಳ ಯಾಕ ತೆಗಿತೀಯ?
ವಾಲಿ ಬಂದು ಕಸಗೊಂಡಿದ್ದ ಸುಗ್ರೀವನ
ಹೆಂಡತಿ,
ಸುಗ್ರೀವನ
ಹೆಂಡತಿ.
ಪಾಪ ತುಂಬಿ
ವಾಲ ಸತ್ತನೋ ಹೊಡೆದಾನು ರಘುಪತಿ, ಹೊಡೆದಾನು ರಘುಪತಿ.
ಕಾಲರುದ್ರನ
ಗಂಡಕ ಎಲ್ಲರ ಮೇಲೆ ಐತಿ,
ಕಾಲರುದ್ರನ ರುದ್ರನ ಕಂಟಕ, ಕಾಲ ರುದ್ರನ ಕಂಟಕ ಎಲ್ಲರ ಮ್ಯಾಲೈತಿ.
ಕಂಟಕ ಎಲ್ಲರ ಮ್ಯಾಲೈತಿ.
ದಯ ಇಲ್ಲದೆ ಮಾಡಿದಂಗು ದಾನ, ಮನಿತನ ಹೋದ್ರ ಬಗಳಿದಂಗು ಸ್ವಾನ.
ದಾನ ಬಗಳಿದಂಗೋ ಸ್ವಾನ,
ದಯ ಇಲ್ಲದೆ ಮಾಡಿದಂಗು ದಾನ, ಹೋದ್ರ ಬಗಳಿದಂಗು ಸ್ವಾನ.
ಮನಿತನು ಆದ್ರ ಬಗಳಿದಂಗೋ ಸ್ವಾನ. ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಕೊಂಡ ನೀನು, ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ?
ಎಡಿ
ದುಣ್ಣು ಮಾರಾಯ,
ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಹೆಣ್ಣ ಹೊನ್ನ ಮಣ್ಣ ಇವು ಮೂರು ನಾಗರ ಹಾವಿನ ಮೋತಿ, ನಾಗರ ಹಾವಿನ ಮೋತಿ.
ಹಾವಿನ ಮೋತಿ
ಸಣ್ಣದಿದ್ರು ವಿಷ ದೊಡ್ಡದು, ಕರುಣೆ ಅದಕ್ಕೆ ಲೈತಿ, ಕರುಣೆ ಅದಕ್ಕೆ ಲೈತಿ.
ವಿಷ ಅದಕ್ಕೆ ಕರುಣೆ ಅದಕ್ಕೆ
ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ ಐತಿ.
ಶಾಸನ ಐತಿ
ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ, ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ
ಮಡುವಿಗೆ ಯಮನ ಶಾಸನ ಐತಿ.
ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ
ಸುಳ್ಳ ಜಗಳ ಯಾಕ ತೆಗಿತೀಯ
ಮಾಡಿದುಣ್ಣು ಮಾರಾಯ,
ರಾಯ? ಸುಳ್ಳ ಯಾಕ ತೆಗಿತೀಯ?
ಜಗಳ
ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಕೊಂಡ ನೀನು, ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ದುಣ್ಣು ಮಾರಾಯ.
ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಹೆಣ್ಣ ಹೊನ್ನ ಮಣ್ಣ ಇವು ಮೂರು ನಾಗರ ಹಾವಿನ ಮೋತಿ, ನಾಗರ ಹಾವಿನ ಮೋತಿ. ಸಣ್ಣದಿದ್ರು ವಿಷ ದೊಡ್ಡದು, ಕರುಣೆ ಅದಕ್ಕೆ ಲೈತಿ, ಕರುಣೆ ಅದಕ್ಕೆ ಲೈತಿ. ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ ಐತಿ. ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ, ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ
ಶಾಸನ ಐತಿ.
ದಯಾ ಇಲ್ಲದೆ ಮಾಡಿದಂಗು ದಾನ,
ಮನಿತನು ಆದ್ರ ಬಗಳಿದಂಗು ಸ್ವಾನ,
ಬಗಳಿದಂಗು ದಯಾ ಇಲ್ಲದೆ ಮಾಡಿದಂಗು
ದಾನ, ಮನಿತನು ಆದ್ರ ಬಗಳಿದಂಗು ಸ್ವಾನ. ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕೆ ತೆಗಿತೀಯ? ಎಡಿ ಮುಂದ ಇಟ್ಟಕೊಂಡ ನೀನು, ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕೆ ತೆಗಿತೀಯ? ದಯಾ ಇಲ್ಲದೆ ಮಾಡಿದಂಗು ದಾನ, ಮನಿತನವಾದ್ರ ಬಗದಂಗು ಸ್ವಾನ.
ಇಲ್ಲದೆ ಮಾಡಿದ
ದಯಾ ಇಲ್ಲದೆ ಮಾಡಿದಂಗು ದಾನ, ಮನಿತನವಾದ್ರ ಬಗಳಿದಂಗು ಸ್ವಾನ.
ಗರುಡನ ಭಯ ಹಾವಿಗೆ ಇತ್ತು, ಓಡ್ಯನ ಹೆಡಿಯತಿ, ಓಡ್ಯನ ಹೆಡಿಯ.
ತೀ ತೀ
ಶ್ರೀ ಹರಿ ಹಾಸಿಗೆಯಾದ ಅರ್ಥ ಗುಪ್ತ ರೀತಿ, ತಿಳಿದ ಗುಪ್ತ
ಗುಪ್ತ ರೀತಿ ವಾರಿದಿ ಮುಳಗಿದರೇನೋ ಹೆಂಗ ಬೀಳತೈತಿ,
ರೀತಿ. ಮುಳಗಿದರೇನು ಕರ್ಮ ಹೆಂಗ ಬಿಡ, ಸಮುದ್ರನೇ ಮುಳುಗಿದರೇನು, ಸಮುದ್ರನೇ ಮುಳುಗಿದರೇನು ಕರ್ಮ ಹೆಂಗ ಬಿಡ.
ಮುಳಗಿದರೇನೋ ಭೂಮಿ ಒಳಗೆ ಸೇರಿದರೇನೋ ಹೆಂಗ ಬಿಡತೈತಿ
ಮಾಡಿದುಣ್ಣೊ ಮಾರಾಯ
ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಜಗಳ ಮಾಡಿದುಣ್ಣೊ ಮಾರಾಯ,
ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಜಗಳ
ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಕೊಂಡ ನೀನು, ಎಡಿ ಮುಂದ ಇಟ್ಟಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀ?
ದುಣ್ಣು ಮಾರಾಯ.
ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಬ್ರಹ್ಮನ ತಲಿ ಸುಮ್ಮನೆ ಹೋಗಿಲ್ಲ, ಕಾಮನ ಅಕ್ಕರತಿ, ಕಾಮನ ಅಕ್ಕರ. ಇಲ್ಲೊಂದು ಮಾತು ಹೇಳುವುದದ, ಬ್ರಹ್ಮಗ 5 ತಲೆಗಳಿದ್ದು ಸೃಷ್ಟಿ ತಯಾರು ಮಾಡಿದವ.
ಕರತಿ. ಏನ್ ಹೇಳವ್ರು? ಏನು ಬ್ರಹ್ಮಗೆ ಹಾ
ಅವಾಗ 5 ತಲೆಗಳಿದ್ದು ಒಂದು ತಲಿ ಪಾರ್ವತಿ ಮೇಲೆ ಮನಸ್ಸು ಮಾಡಿದೊಮ್ಮೆ.
ಇದು ನೋಡ್ರಿ, ಏನು ಬ್ರಹ್ಮಂದು.
ಆವಾಗ ಶಿವಗೆ ಗೊತ್ತಾತ ಪರಮಾತ್ಮಗೆ.
ಹಾ
ಆವಾಗ ಏನು ಮಾಡಿದ, ತನ್ನ ಕೈಯಾನ ತ್ರಿಶೂಲದಿಂದ ಬ್ರಹ್ಮನ ಯಾವುದು ಮನಸ್ಸು ಮಾಡಿದ ಅದೇ ತಲೆಯನ್ನು ಶಿರಚ್ಛೇದನ ಮಾಡ್ಯಾನ.
ಬ್ರಹ್ಮನ ರುಂಡವನ್ನು ಹೊಡೆದ ಹೊಡೆದ
ರೊಂಡವನ್ನು ಹೊಡೆದ. ಪರಮಾತ್ಮಗ ಬ್ರಹ್ಮಹತ್ಯಾ ದೋಷ ಬಂದದ.
ನೋಡ್ರಿ, ಬ್ರಹ್ಮಹತ್ಯ.
ಆವಾಗ ಬ್ರಹ್ಮಹತ್ಯಾ ದೋಷ ಕಡ್ಕೊಳ್ಳಿಕ್ಕೆ ಅದನ್ನು ಬ್ರಹ್ಮ ಕಪಾಲಿ ಮಾಡಿ ಜಗತ್ತೆಲ್ಲ ಭಿಕ್ಷಾ ಬೇಡ್ಯಾನ ಪರಮಾತ್ಮ.
ಹಾ ತಿರುಗಾಡುತ್ತ ತಿರುಗಾಡುತ್ತ
ಎಲ್ಲಾ ಕಡೆ ಹೋದ ಬ್ರಹ್ಮ ಕಪಾಲಿ ತುಂಬಲಿಲ್ಲ.
ತುಂಬಲಿಲ್ಲ.
ಹೊರನಾಡು ಅನ್ನಪೂರ್ಣೇಶ್ವರಿ ಹತ್ರ ಹೋದ.
ನಮ್ಮ ಗಾಡ್ಡ ಒದವಿ ಹತ್ತಿರ ಹೋದ
ಅಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ನೀಡಿದಾಗ ಬ್ರಹ್ಮ ಕಪಾಲಿ ತುಂಬಿದ, ಬ್ರಹ್ಮ ಹತ್ಯಾ ದೋಷ ಅಲ್ಲಿ ಹೋಗ್ಯದ.
ಅನ್ನವನ್ನ ಆ ನಮ್ಮ ಶಕ್ತಿಯಿಂದ ಬ್ರಹ್ಮನ ತಲೆ ಸುಮ್ಮನೆ ಹೋಗಿಲ್ಲ, ಕಾಮನ ಕರತಿ ಕಾಮನ ಕರತಿ.
ತಲಿ ಸುಮ್ಮನೆ ಹೋಗಿಲ್ಲ,
ರಾಮಗ ಹಿಂದೆ
ಜನ್ಮದ ಕರ್ಮ ವಿಪರೀತ
ಕಾಡೈತಿ,
ಪರಿ ಪರಿ
ಕಾಡೈತಿ.
ಸೀತ ಸೀತ ಅನ್ನುತ್ತ ರಾಮ ವನ
ಎಲ್ಲ ತಿರುಗೈತಿ.
ಸೀತ ಸೀತ ಅನ್ನುತ್ತ ರಾಮ, ಸೀತ ಸೀತ ಅನ್ನುತ್ತ ರಾಮ
ವನ ಎಲ್ಲ ತಿರುಗೈತಿ.
ಮಾಡಿದುಣ್ಣು
ಮಾರಾಯ
ಸುಳ್ಳು ಜಗಳ
ಯಾಕ ತೆಗಿತೀಯ?
ಮಾಡಿದುಣ್ಣು
ಮಾರಾಯ ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟುಕೊಂಡ ನೀನು, ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ?
ದುಣ್ಣು
ಮಾಡಿದುಣ್ಣು ಮಾರಾಯ ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ ಸುಳ್ಳ ಜಗಳ ಯಾಕ ತೆಗಿತೀಯ?
ಬ್ರಹ್ಮನ ತಲಿ ಸುಮ್ಮನೆ ಹೋಗಿಲ್ಲ
ಕಾಮನ ಕರತಿ, ಕಾಮನ ಕರತಿ.
ರಾಮನ ಹಿಂದಿನ ಜನ್ಮದ ಕರ್ಮ ವಿಪರೀತ
ಕಾಡೈತಿ,
ಪರಿ ಪರಿ
ಕಾಡೈತಿ.
ಸೀತ ಸೀತ ಅನ್ನುತ್ತ ರಾಮ ವನ
ಎಲ್ಲ ತಿರುಗೈತಿ.
ಅಮೂಲ್ಯ ಅಂದೆವಾಡಿ ಗೈ ಬಿಷ, ಅಮೂಲ್ಯ ಅಂದೆವಾಡಿ ಗೈ ಬಿಷ
ತಿಳಿಸಾನು ಈ ರೀತಿ.